ಸ್ನೇಹಿತರೆ, ನಮ್ಮ ಪ್ರೀತಿಯ ಕಿಚ್ಚ ಸುದೀಪ್ ಸರ್ ಅವರು ಚಿತ್ರರಂಗಕ್ಕೆ ಬಂದು 25 ವರ್ಷ ಆಗಿದೆ. 25 ವರ್ಷ ಅನ್ನೋದು ಯಾವುದೇ ಒಂದು ನಟನ ಜೀವನದಲ್ಲಿ ಪ್ರಮುಖ ಘಟ್ಟ. ಕನ್ನಡದಿಂದ ಬೇರೆ ಬೇರೆ ಭಾಷೆಯಲ್ಲಿ ತಮ್ಮದೇ ಒಂದು ಛಾಪು ಮೂಡಿಸಿರುವಂಥ ನಟ ಸುದೀಪ್ ಅವರು. ಅವರನ್ನು ಈ ಸಂದರ್ಭದಲ್ಲಿ ಸನ್ಮಾನ ಮಾಡಬೇಕು ಅನ್ನೋದು ನಮ್ಮ ಸಂಸ್ಥೆ ಆಸೆ ಆಗಿತ್ತು. ಯಾಕಂದ್ರೆ Udayavani ಮತ್ತು ಕನ್ನಡ ಚಿತ್ರರಂಗ ಒಂದು ಸಂಬಂಧ ಇದೆ, ಅವಿನಾಭಾವ ಸಂಬಂಧ ಇದೆ. ಹಾಗಾಗಿ ಸರ್ನ ಕೇಳ್ಕೊಂಡ್ವಿ, ಖುಷಿಯಿಂದ ಒಪ್ಕೊಂಡು ಬಂದಿದ್ದಾರೆ. ಸೊ ಈ ಅವಕಾಶ ನಮ್ಗೆ ಸಿಕ್ಕಿದೆ. ನಮ್ಮ ಸಂಸ್ಥೆಗೆ ಬಂದಿರುವಂಥ ಕಿಚ್ಚ ಸುದೀಪ್ ಸರ್ ಅವ್ರನ್ನ ಆತ್ಮೀಯವಾಗಿ ಸ್ವಾಗತಿಸ್ತೀನಿ.
ಎಲ್ಲಕ್ಕಿಂತ ಮುಂಚೆ 10-15 ವರ್ಷಗಳ ಮುಂಚೆ ಪಾನ್ ಇಂಡಿಯಾದ ಬಗ್ಗೆ ಫಸ್ಟ್ ಮುಂದೆ ಹೋಗಿದ್ದು, ಬೇರೆ ಸಿನಿಮಾದಲ್ಲಿ ತನ್ನ ಅಭಿನಯವನ್ನು ತೋರಿಸಿದ್ದು ಸುದೀಪ್ ಅವರು. ಅದು ಅವರ ತಾಕತ್ತು.
ಜರ್ನಿ ಈಗ 25 ವರ್ಷ ಏನ್ ತಲುಪಿದಾರೋ ಅದೇ ರೀತಿ ಉದಯವಾಣಿನಲ್ಲಿ 50 ವರ್ಷ ರೀಚ್ ಆಗಿದೆ ಅನ್ನೋ ಒಂದು ಸಾಧನೆಯನ್ನು ಕೂಡ ಇಲ್ಲೇ ಬಂದು ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಆ ಮಟ್ಟಕ್ಕೆ ನೀವು ಬರಲೇಬೇಕು.
ಕಲಾವಿದರಾಗಿ ನಮಗೆ ಒಂದು age, I mean, career wise limitation ಇರ್ಬೋದು, ಫರ್ಟಿಲಿಟಿಗಿರಲ್ಲ. ಇದು 200, 300, 400 ವರ್ಷ ಅದು ಬೆಳೆಸ್ಕೊಂಡು ಹೋಗ್ಬೋದು. ಬೆಳೆಸ್ಕೊಂಡು ಫಸ್ಟ್ ಬೆಳೆಸ್ದವ್ರು ಇಂಪಾರ್ಟೆಂಟ್ ಅಲ್ಲ, ಬೆಳೆಸ್ಕೊಂತ ಹೋಗೋರು important. I wish you also all the very best. Please do good job and continue doing good job. And yes, ಇದು ಮಾತ್ರ ಅಲ್ಲ,
ಅಲ್ಲ, ಇನ್ನೂ ಮಾತಾಡ್ಲಿಕ್ಕಿದೆ ಇದಾದ್ಮೇಲೆ. ಇಲ್ಲ, ಇಷ್ಟೇ ಅಲ್ಲ, ಇನ್ನೂ ಇದೆ ಮಾತಾಡೋದು.
ಅಲ್ಲ, ಅದಿಷ್ಟೇ ಅಲ್ಲ, ನಾನು ನಂದು ಅಂತಲ್ಲ, ಯಾರೇ ಆ ಸ್ಥಾನದಲ್ಲಿದ್ರು ಐಡೆಂಟಿಫೈ ಮಾಡಿ ನೀವು ಈ ಥರ ಒಂದು ಚಿಕ್ಕ ಒಂದು ಸನ್ಮಾನ ಅವ್ರಿಗೆ ಕೊಟ್ಟರೆ ಇನ್ನಷ್ಟು ವರ್ಷ ಚೆನ್ನಾಗಿ ಒಳ್ಳೆ ಕೆಲಸಗಳು ಮಾಡ್ತಾರೋ ಅನ್ನೋ ನಂಬಿಕೆ ನನಗೆ. ಸೊ ಇನ್ನಷ್ಟು ಕಲೆಗಳಿಗೆ ನೀವು ಸ್ಫೂರ್ತಿಯಾಗಿ ಅಂತ. Thank you.
Thank you, sir.
ಎಲ್ಲರಿಗೂ ತಿನ್ಸೋಕ್ಕಾಗಲ್ಲ. ಮಾತಾಡೋ ಟೈಮಲ್ಲಿ ಬೆಳೆದಿಲ್ಲ, ಬೆಳೆಯೋ ಟೈಮಲ್ಲಿ ಒಂದು ಅರ್ಥ ಮಾಡ್ಕೊಂಡಿದ್ದು ಮಾತು ಕಮ್ಮಿ ಮಾಡಬೇಕು ಅಂತ. ಸೊ ಇಲ್ಲ, ಅದನ್ನು ಇದರಲ್ಲಿ ಹೇಳ್ತಾ ಇರೋದು. So I think thank you. ನಾನು 25ನೇ ವರ್ಷ ನೀವು ಸೆಲೆಬ್ರೇಟ್ ಮಾಡುವಂಥ ಏನು ಕಾರಣನೂ ಇಲ್ಲ. ಬಟ್ ಅದೇ ರೀತಿಯಲ್ಲಿ ನೀವು ಸ್ಪಂದಿಸ್ತೀರಿ, ಕರಿತೀರಿ, ಈ ಥರ ಸಮ್ಮಾನ ಕೊಡ್ತೀರಿ, ಇಷ್ಟು ಗೌರವ ಕೊಡ್ತೀರಿ. ಆ್ಯಕ್ಚುಲಿ ಮಾಧ್ಯಮ ಅಂದರೆ ಸ್ವಲ್ಪ ಎಲ್ಲರೂ ಓಡಬೇಕು. ಆ್ಯಕ್ಚುಲಿ that was ಇಲ್ಲ, ಅದೊಂದು ಇರೋದು ಮಿತ್. ಬಟ್ I think ನನಗೂ ನಿಮಗೆ ಮಾಧ್ಯಮಕ್ಕೂ ಅದೇನೋ ಒಂದು ಫಸ್ಟಿಂದ ಬೆಳೆಸ್ಕೊಂಬಂದೆ ನಾನು ಕೂಡ. ಅಷ್ಟೇ ಗೌರವ ತಾವು ಕೊಟ್ರಿ, ಆ ಗೌರವ ನಾನು ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. Thank you. And ಇದು ಇಲ್ಲಿಗೆ ಸೀಮಿತವಾಗಬೇಕು ನಾವು ಎಲ್ಲರೂ. ಅಂದರೆ ತುಂಬ ಜನ ಕಲೆಗಳಿದ್ದಾರೆ, ಕಲಾವಿದರಿದ್ದಾರೆ, ಎಂತೆಂಥವ್ರು ಇದ್ದಾರೆ, ಬೇರೆ ಬೇರೆ ವರ್ಗದವರು ಇದ್ದಾರೆ. ನಿಮ್ಮಗಳ ಕಡೆಯಿಂದ ಈ ಥರ ಒಂದು ಚಿಕ್ಕದಾಗಿ ಏನಾದ್ರು ಸಿಕ್ಕಿದ್ರೆ ತುಂಬ ಇನ್ನಷ್ಟು ಮಾಡ್ತಾರೆ ಜೀವನದಲ್ಲಿ. So thank you sir, all of you, and yes, continue doing great job and my best wishes. ನಿಮ್ಮ ಪತ್ರಿಕೆಗೂ ಕೂಡ ಇನ್ನಷ್ಟು ಸುಮಾರು ವರ್ಷಗಳ ಕಾಲ. ರೂಮ್ ಚಿಕ್ಕದೇ ಇರಲಿ, ರೂಮ್ ದೊಡ್ಡದು ಮಾಡೋಕೆ ಹೋಗ್ಬೇಡಿ, ಪತ್ರಿಕೆ ಬೆಳೀಲಿ ಹೇಳ್ತಾ, ಬುರ್ಜ್ ಖಲೀಫಾ ರೇಂಜಿಗೆ ಬೆಳೀಲಿ ನಿಮ್ಮದು ಅಂತ ಹೇಳ್ತಾ thank you sir.
Thanks.
ಇದೇ ಸಂದರ್ಭದಲ್ಲಿ ನಮ್ಮ ಕೆಲವು ಸಹೋದ್ಯೋಗಿಗಳು
ಇಲ್ಲ ಸರ್, ನನ್ನ ತಾಯಿ ಅವತ್ತು ಬೆಳಗ್ಗೆ ಎದ್ದು ಏನು ಅಡುಗೆ ಮಾಡಾಕ್ತಾರೋ ಅದು ಭಾಳ ಪ್ರೀತಿಯಿಂದ ತಿಂದ ಅಭ್ಯಾಸ. ಅವತ್ತಿಗೆ ಯಾರು ಯಾವ ಪಾತ್ರ ಕೊಟ್ಟಿದ್ದಾರೋ ಅದೇ ಕನಸಿನ ಪಾತ್ರ. ಯಾರು ಇಲ್ದಿರೋ ಕನಸು ಬಗ್ಗೆ ಹಿಂದೆ ಓಡೋಗೋ ನಾನಲ್ಲ. ಇಂಥವ್ರೊಟ್ಟಿಗೆ ಕೆಲಸ ಮಾಡಬೇಕು ಅನ್ನೋ ಕನಸು ನನಗಿಲ್ಲ. ಯಾರು ನನಗೆ ಕೆಲಸ ಕೊಡೋಕೆ ಬಂದಿದ್ದಾರೋ ಅವರೇ ಅವತ್ತು ನನ್ನ ಸ್ನೇಹಿತರು. ಅವತ್ತೇ ಅವರ ನನ್ನ ಸ್ಟೀವನ್ ಸ್ಪೀಲ್ಬರ್ಗ್ ಎಲ್ಲ. ಸೊ ನನಗೆ ಇನ್ನೊಬ್ಬರೊಟ್ಟಿಗೆ ಕೆಲಸ ಮಾಡಬೇಕು ಅಂತ ಇದರಲ್ಲಿ ಕೂತ್ಕೊಳ್ಳೋ ನಾನಲ್ಲ ಸರ್. ನನ್ನ ಹೆಸರು ಹೇಳ್ಕೊಂಡು ಒಬ್ಬರು ಕೂತು ಪ್ರೀತಿಯಿಂದ ಕತೆ ಬರೆದು ನನ್ನ ಮನೆ ಬಾಗಿಲಿಗೆ ಬಂದಿದ್ದಾರೆ, ಈ ಪಾತ್ರ ನನಗೆ ಕೊಟ್ಟಿದ್ದಾರೆ. ನಾನು ಇದನ್ನು ಏನು ಯಾವ್ಯಾವ ರೀತಿಯಲ್ಲಿ ಮಾಡ್ಬೋದು? ಪ್ರತಿ ಕಲಾವಿದನಿಗೂ ಅದೇ ಪಾತ್ರ ಕೊಟ್ಟೆ ಬೇರೆ ಬೇರೆ ರೀತಿ ಮಾಡ್ತಾರೆ. ಥರ ಉಪಯೋಗಿಸಿ ಏನೇನು ಮಾಡ್ಬೋದು, ಇನ್ಯಾಷ್ಟು ರೀತಿ ಮನೋರಂಜನೆ ಕೊಡ್ಬೋದು, ಇದನ್ನ ಇದ್ರ ಒಳಗಡೆ ಹೆಂಗೆ ಒಳಗಡೆ ಹೋಗ್ಬೋದು ಈ ಪಾತ್ರಕ್ಕೆ. ಅಷ್ಟೇ ಕನಸು ಈ ಥರ ಅಂದ್ಕೊಂಡಿದ್ದೀನಿ, ಮಾಡಿದ್ದೀನಿ, ಆ ಜಾತಿ ಸೇರಿದವನಲ್ಲ ನಾನು. ಕೈಯಲ್ಲಿ ಇರೋದು ನಂದು ಸರ್, ಇಲ್ಲದೇ ಇರೋದು ನಂದಲ್ಲ. ನನಗೆ ಬೇಡ ಬೇಡ, ಡೈರೆಕ್ಟರ್ಗಳು ಬೇಡ, ನಿರ್ಮಾಪಕರು ಬೇಡ, ಯಾರು ಬೇಡ. ನನ್ನ ಕೈಯಲ್ಲಿ ಯಾರಿದ್ದಾರೆ, ನನಗೆ ಕೆಲಸ ಕೊಡೋಕೆ ಯಾರು ಬಂದಿದ್ದಾರೆ? ಇಲ್ಲಿ ಕೇಕ್ ಕಟ್ ಮಾಡೋದನ್ನ ಅನುಭವಿಸೋದು ಬಿಟ್ಕೊಂಡು ಇನ್ಯಾವ ಪತ್ರಿಕೆಗೆ ಹೋಗಿ ಕೇಕ್ ಕಟ್ ಮಾಡಿದ್ರೆ ನನ್ನ ಕನಸು, ಇನ್ಯಾರು ಕರೆದ್ರೆ ಅದು ಏನಕ್ಕೆ ಬೇಕು? ಕೋವಿಡ್ ಆದ್ಮೇಲೆ ಇವೆಲ್ಲ ಕಲ್ತೇ ಅಲ್ವ ಯಾರು? ಕೈಯಲ್ಲಿರೋದೇ ಸತ್ಯ, ಇವಾಗಲೇ ಉಳ್ಸ್ಕೊಬನ್ನಿ. ಇನ್ನೊಂದು ಕೋವಿಡ್ ಬಂದರೆ ಈರುಳ್ಳಿ ಇರಲ್ಲ ನಾನು.
ಸರ್, ಒಂದು 25 ವರ್ಷ ಜರ್ನಿಲಿ ಏನೋ ಅಂತ ಚೇಂಜಸ್ ಬಾಡಿಯಲ್ಲಾಗಿರ್ಬೋದು, ಫಿಟ್ನೆಸ್ ಅಲ್ಲಾಗಿರ್ಬೋದು, ಭಾಳ ಚೇಂಜಸ್ಗಳಿಲ್ಲ ಸರ್. ಹೆಂಗೆ ಸರ್ 25 ವರ್ಷ ಇದನ್ನೇ ಮೇಂಟೈನ್ ಮಾಡ್ಕೊಂಡು ಏನು ಫಿಟ್ನೆಸ್ ಸೀಕ್ರೆಟ್
ನನ್ನ ಹೀರೋಯಿನ್ಗಳು ನಂಗೆ ವಯಸ್ಸಾಗಕ್ಕೆ ಬಿಟ್ಟಿಲ್ಲ ಸರ್.
ಸರ್? ಹೆಂಗಿರುತ್ತೆ ರೋಟೀನ್ ಹೆಂಗಿರುತ್ತೆ ಅಂತ ಸರ್? ಅಂದ್ರೆ ಭಾಳ ಜನಕ್ಕೆ ಕಾಡ್ತಾ ಇದೆ
ಡಯಟ್,
ಅವನ್ ಬಾಡಿ ಕಡಿಮೆ
ಅಂದ್ರೆ.
ಡಯಟಿಂಗ್.
ನಿಮ್ಮ ಸ್ವಂತ ಸ್ವಂತ ಅಡುಗೆನಾ ಅಂತ?
ಮಾಡ್ಕೊಂಡಿದ್ದ, 30 ಕೆಜಿ ಕಡಿಮೆ ಮಾಡಿದ್ದಾನೆ ಈಗ ಅವನು. ಅದಕ್ಕೆ
ಅಡಿಗೆ.
30 ಕೆಜಿ ಮಾಡಿ.
ಯಾವ್ಯಾವ ಟೈಮಲ್ಲಿ ಹೆಂಗೆ ಇರ್ಬೇಕು ಹಂಗೆ ಇರ್ಬೇಕಾಗತ್ತೆ ಸರ್. ಒಂದು ಟೈಮಲ್ಲಿ ಪೈಲ್ವಾನ್ ಬರುತ್ತೆ, ಅದೊಂದು ಎಕ್ಸಾಂಪಲ್ ಆಗುತ್ತೆ. ಇವತ್ತಿನ ಹೊಸಬ್ರು, ಹೊಸ ಯುವ ಪೀಳಿಗೆಗಳು ಕೆಲವರೆಲ್ಲ ಬಂದು ಅವರು ಹೇಗೆ ಮೇಂಟೈನ್ ಮಾಡ್ಕೋತಾರೆ ನೋಡಿದಾಗ ನಾವು ಅಷ್ಟು ಬೇಗ ಏನಕ್ಕೆ ವಯಸ್ಸಾಗಬೇಕು? ನಾವು ಹೆಂಗಾಗಿರೋಣ ಇನ್ನೂ ನಮ್ಮ ನಮ್ಮ ಬಾಡಿನೇ ನಮ್ಮ ಇನ್ವೆಸ್ಟ್ಮೆಂಟು. ಚೆನ್ನಾಗಿರೋಣ, ಆರೋಗ್ಯವಾಗಿರೋದ್ರಿಂದ ಏನು ತಪ್ಪು ಬಂದೆ.
ಸರ್ ಡಯಟ್ ಸರ್, ಕೇಕ್ ತಿನ್ನಲಿಲ್ಲ ಆ ಥರ ಏನಾದರೂ?
ಅಲ್ಲ ಸರ್, ನಾನು ಕೇಕು ಡಯಟ್ ಅಂತ ತಿನ್ನಲ್ಲ ಅಂತ ಅನ್ಕೊಂಬಿಡಿ. ನನಗೆ ಅದಕ್ಕೆ ನನಗೆ ಸ್ವೀಟ್ ಅಷ್ಟು ಇಷ್ಟ ಇಲ್ಲ, ಖಾರನೂ ಇಷ್ಟ ಇಲ್ಲ. ನನಗೆ ಒಂದೊಂದು ಮೈಲ್ಡ್ ಇದೆ ನಂದು. ಬ್ರೌನ್ ರೈಸು ದಾಲು, ಬ್ರೌನ್ ರೈಸು ದಾಲು, ಅದು ಇದು ಸ್ವಲ್ಪ ಲೈಟಾಗಿ ಅಷ್ಟೇ.
ಆದ್ರೆ ಕೇಕ್ ಚೆನ್ನಾಗಿ ಮಾಡ್ತೀರಲ್ಲ.
ಬಟ್ ಮಾಡ್ಕೊಡೋಕೆ ಹೇಳಿ ಫಸ್ಟ್ ಕ್ಲಾಸ್ ಆಗ.
ಅದೇ.
ಬಟ್ ಅಲ್ಲ, ಇಂಟ್ರೆಸ್ಟ್ ಇಲ್ಲ, ದಪ್ಪ ಬಿಡ್ತಾರೆ. ಏನು ಸರಿ ತಿನ್ಕೊಂಡೋಗಿ ನಾನೊಂದು ಇನ್ನೊಂದು 10 ನಿಮಿಷ ಎಕ್ಸ್ಟ್ರಾ ವರ್ಕೌಟ್ ಮಾಡೋದು ಇದೆಲ್ಲ ಕರೆಕ್ಟ್. ಬಟ್ ಏನೋ ಅಷ್ಟು ಆಸೆ ಇಲ್ಲ ಸರ್ ನಂಗೆ.
ನಿಮ್ಗೆ ಇಷ್ಟವಾದ ಯಾವ್ದು ಹಾಡಿದೆ ಸರ್ ಅಂತ?
ತುಂಬ ಒಂದು ಎರಡು ಮೂರು ಇಷ್ಟ ಅದ ಸರ್ ನನಗೆ. ಓಂ ತುಂಬ ಇಷ್ಟ. ಓಂ ರಾಜ್ಕುಮಾರ್ ಅವರು ಹಾಡಿರೋದು ಅದೊಂದು ಇಷ್ಟ. ಮತ್ತು ತುತ್ತು ಅನ್ನ ತಿನ್ನೋದಕ್ಕೆ ಅದು ಇಷ್ಟ. ಆಮೇಲೆ ಡವ ಡವ ತುಂಬ ಇಷ್ಟ. ರವಿಚಂದ್ರನ್ ಅವ್ರದ್ದು ಕಲಾವಿದದಲ್ಲಿ ಓ ಕೊಂಚವೇ ಒಂದು ನಾಲ್ಕೈದು ಹಾಡಿದಾವೆ ಸರ್, ಅವೆಲ್ಲ ತುಂಬ ಇಷ್ಟ.
ಹ್ಮ್.
ಯಾಕೇನದು ಗೊತ್ತಿಲ್ಲ, ಇಷ್ಟ ಸರ್.
ನಿಮ್ಗೆ ಎಷ್ಟು ಲ್ಯಾಂಗ್ವೇಜ್ ಬರುತ್ತೆ ಸರ್? ಯಾಕಂದ್ರೆ ಬೇರೆ
ನಾಗರಾಜ್ ಸರ್ ಹೇಳಿದ್ರು.
ಕನ್ನಡ ಬರುತ್ತೆ, ಇಂಗ್ಲೀಷ್ ಬರುತ್ತೆ ಸರ್. ಇಂಗ್ಲೀಷು ಹಿಂದಿ ತಮಿಳು ಪರವಾಗಿಲ್ಲ. ನಮ್ಮ ಭಾಷೆಗೆ, ನಮ್ಮ ತಾಯಿಗೆ, ನಮ್ಮ ತಂದೆಗೆ, ನಮಗೆ ನಾವೇ ಬೆಲೆ ಕೊಟ್ಟಿಲ್ಲ ಅಂದ್ರೆ ಪಕ್ಕದ ಮನೆ ಕೊಡ್ತಾರೆ.
ಅಲ್ಲ ಸರ್, ಅದು
ಮಾಡ್ಲೇಬೇಕು ಸರ್ ಅದು. ಅದರಲ್ಲಿ ನಾವೇನೋ ಇಲ್ಲಿ ಚಪ್ಪಾಳೆ ಹೊಡ್ಸ್ಕೊಳಕ್ ಮಾಡ್ತಾ ಇದೀವಿ ಅಂತ ಅನ್ಕೊಂಬಿಡಿ. ಇವಾಗ ನಾವು ಬಾಂಬೆಲಿ ಕೂತಿರ್ಬೇಕಾದ್ರೆ ನಾನು ಹೇಳ್ತೀನಲ್ಲ, ಕಾಫಿ ಬೇಕು ಅನ್ಸೋದು ತಲೆಯಲ್ಲಿ ಫಸ್ಟ್ ಬರುತ್ತೆ ಗೊತ್ತಾ, ಕಾಫಿ ಬೇಕು ಅಂತ. ಅದು ಕನ್ನಡದಲ್ಲೇ ತಾನೇ ಅನ್ಸಿರುತ್ತೆ ಆ್ಯಕ್ಚುಲಿ.
ಕನ್ನಡದಲ್ಲಿ
ಹೌದು.
ಕಾಫಿ ಕುಡಿಯೋಣ ಒಂದು ಏನೋ ಬಂದಿರುತ್ತೆ ತಲೆಯಲ್ಲಿ, ತಮಿಳ್ ತೆಲುಗಲ್ಲಿ ಬಂದಿರಲ್ಲ. ಬಟ್ ಕೇಳೋದು ಹಿಂದಿಯಲ್ಲಿ ಕೇಳಿರ್ಬೋದು, ಭಯ್ಯ ಥೋಡಾ ಕಾಫಿ ಲೇಕೆ ಅಂತ. ಬಟ್ ಇಲ್ಲಿ ಫಸ್ಟ್ ಅದೇ ಬಂದಿರುತ್ತೆ. ಬಟ್ ವೇದಿಕೆ ಅಂತ ಹತ್ತಿದಾಗ ಸರ್ ನಾನು ಹೇಳೋದು, ಯಾವ ಭಾಷೆ ಮಾತಾಡೋದು ತಪ್ಪಲ್ಲ, ಆ ಭಾಷೆಗೆ ಗೌರವ ಕೊಡೋದು ತಪ್ಪಲ್ಲ, ಅವ್ರವ್ರ ಭಾಷೆಗೆ ಕೊಡೋದು ಗೌರವ ತಪ್ಪಲ್ಲ. ಅಥವಾ ನಾವಿಲ್ಲಿ ಫೋರ್ಸ್ ಮಾಡಿ ಇನ್ನೊಬ್ರ ಕೈಲಿ ಮಾತಾಡಿಸ್ಬೇಕು ಅನ್ನೋದು ಅಲ್ಲ ಸರ್, ಅವ್ರವ್ರಿಗೆ ಬಿಟ್ಟಿದ್ದು. ಬಟ್ ಒಂದು ವೇದಿಕೆ ಹತ್ತಿದಾಗ ನಮಗೆ ನಾವೇ ಗೌರವ ಕೊಟ್ಕೊಳ್ಳೋದ್ರಲ್ಲಿ ಏನು ಅರ್ಥ ಅಂದರೆ, ನಮ್ಮ ಭಾಷೆಯ ಮೂಲಕ ಸ್ಟಾರ್ಟ್ ಮಾಡೋಣ ಫಸ್ಟು. ಅದು ನಾನು ಅಹಮ್ಮಲ್ಲಿ ಹೇಳ್ತಾರೆ, ಅವರು ಕಲೀಲಿ, ಅವರು ಮಾಡಲಿ ಅಂತ, ಅವ್ರವ್ರಿಗೆ ಬಿಟ್ಟಿದ್ದು. ನನ್ನ ಖುಷಿ ಅನ್ನೋದು ನಾನು ಫಸ್ಟ್ ನನ್ನ ಭಾಷೆ ಸ್ಟಾರ್ಟ್ ಮಾಡಿ ಆಮೇಲೆ ಅಲ್ಲಿ ಮಾತಾಡೋಣ ಒಂದು ಖುಷಿ ಅಷ್ಟೇ, ಇನ್ನು ಬೇರೆ ಉದ್ದೇಶ ಇಲ್ಲ ಅದರಲ್ಲಿ.
ಸೊ ಅವಾಗ ನೀವು ಅದು
ನನಗೆ ನಾನು ತುಂಬ ಮರ್ಯಾದೆ ಕೊಟ್ಕೋತೀನಿ ಸರ್.
ಅಹಂ
ಅಲ್ಲ ಅಲ್ಲ,
ನನಗೆ ಹಿಂದೆ ಬೆಂಚು,
ಬ್ರಹ್ಮಾಸ್ಮಿ.
ಆಗ ನೀವು ಎಸ್ಪೆಷಲಿ ನೀವು ಕನ್ನಡ ಭಾಷೆ
ಸ್ಕೂಲಲ್ಲಿ ನಾನು ಫಸ್ಟ್ ರ್ಯಾಂಕ್ ಬರಲಿಲ್ಲ ಅಂದ್ರೂ ಫಸ್ಟ್ ಬೆಂಚಲ್ಲಿ ಕೂರ್ತಾ ಇದ್ದೆ ನಾನು.
ಜಾಸ್ತಿ ಕೇಳಿಸ್ಲಿ.
ಯಾಕೆ ಹಿಂದೆ ಕೊಡೋಣ ಅಷ್ಟೇ, ಅದೇ ಫೀಸ್ ಕೊಟ್ಟು ನಾವ್ಯಾಕೆ ಹಿಂದೆ ಕೊಡೋಣ?
ಲಾಜಿಕ್ ಚೆನ್ನಾಗಿದೆ ಸರ್ ಇದು.
ಚೆನ್ನಾಗಿ
ಸರ್, ನಾಗರಾಜ್ ಸರ್ ಏನೋ.
ಮಾರ್ಕ್ಸ್ ಚೆನ್ನಾಗಿ ಬರ್ತಾ ಇಲ್ಲ, ಮಾರ್ಕ್ಸ್ ಚೆನ್ನಾಗಿ ಬರ್ತಾ ಇಲ್ಲ ಅಂದ್ರೆ ಟೀಚರ್ ತಪ್ಪು.
ಸಮಸ್ಯೆ.
ಪ್ರತಿಯೊಬ್ಬರು first rank, second rank, third rank ಸ್ಟೂಡೆಂಟಿಗೆ ನನ್ನ ಸ್ಟೂಡೆಂಟ್ ನನ್ನ ಸ್ಟೂಡೆಂಟ್ ಅಂತಾರೆ. ಫೇಲ್ ಆದವರು ನಮ್ಮ ಸ್ಟೂಡೆಂಟ್ ಅಂತ ಹೇಳ್ಬೇಕು. ಅವ್ರು ಹೇಳಿಲ್ಲ ಅಂದ ಮಾತ್ರಕ್ಕೆ ನಾವೇನು ಫೀಸ್ ಕಟ್ತಾ ಇಲ್ಲ, ಮುಂದೆ ಕೊಡೋಣ. ಒಂದು ಪತ್ರಿಕೆ ಬರುತ್ತೆ ಸರ್, ನಿಮ್ಮದೇ ಆಗಿರ್ಬೋದು, ಮ್ಯಾಗಝೀನ್ ಇನ್ನೊಬ್ರದ್ದಾಗಿರ್ಬೋದು. ಓಕೆ, ನಾನು ಒಳ್ಳೊಳ್ಳೆ ಸಿನಿಮಾ ನೀವು ಹೇಳಿದಾಗೆ ಶಾಂತಿ ನಿವಾಸ, ಮುಸ್ಸಂಜೆ ಮಾತು ಇದರಲ್ಲೈತೆ. ಒಂದು ದಿವಸ ತುಂಬ ಸುಸ್ತಾಗಿತ್ತು, ಮನೆಗೆ ಹೋದೆ. ತುಂಬ ಕೈ ಕಾಲೆಲ್ಲ ನೋವು, ನನ್ನ ತಾಯಿ ಶಿವಮೊಗ್ಗದಿಂದ ಬಂದಿದ್ರು.
ಅವಾಗ ಅವರಿಗೆ ಒಂದು ಅಭ್ಯಾಸ, ಅವಾಗೆಲ್ಲ ಓಡಾಡ್ಬೇಕಾದ್ರೆ ಈಗ ನಿಮ್ಮದು ಕೆಲವು ಮ್ಯಾಗ್ಝಿನ್ಗಳೆಲ್ಲ ಒಂದು ಇಟ್ಕೊಂಡು ಹೋಗೋದು, ನೋಡ್ಕೊಂಬರೋಕ್ಕೆ ಓದ್ಕೊಂಬರೋಕ್ಕೆ. ಅಲ್ಲಿಂದ ಒಂದಿಷ್ಟು ಜಾಸ್ತಿ ಸಿಂಗಲ್ ರೋಡ್ಗಳಿತ್ತು ಅವಾಗ, ಇನ್ನೂ ಅಷ್ಟು ಡಬಲ್ ರೋಡ್ಗಳಾಗಿರಲಿಲ್ಲ. ಆ ಟೈಮಲ್ಲಿ ಸುಮ್ಮನೆ ನಾನು ಆ್ಯಕ್ಚುಲಿ ಮ್ಯಾಗ್ಝಿನು ಪೇಪರೆಲ್ಲ ಓದೋದು ನಿಲ್ಲಿಸಿ ಸುಮಾರು ವರ್ಷಗಳಾಗಿದೆ, 2003 2004, ತಪ್ಪು ತಿಳ್ಕೊಂಬೇಡಿ. ಯಾಕಂದರೆ ಅದು ನನಗೆ ನೆಮ್ಮದಿಯಾಗಿರೋಕ್ಕೆ ಬಿಡ್ತಾ ಇರಲಿಲ್ಲ ಸರ್. ರಿವ್ಯೂ ನೋಡಿದ್ರೆ ನೋವಾಗೋದು. ಈ ಲೋ ಫೇಸಲ್ಲಿ ನಾನು ಹೇಳ್ತಾ ಇರೋದು ಏನಾಗುತ್ತೆ, ನಾವೇನು ಏನು ಅಲ್ಲ ಅನ್ನೋ ಥರ ಫೀಲಿಂಗ್ ಬರುತ್ತೆ ಕೆಲವು ಟೈಮ್. ಅದು ನಿಮ್ಮ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ವೈಯಕ್ತಿಕವಾಗಿ ನಮಗೂ ಆ ಥರ ನೋವು ಅನುಭವಿಸ್ತಾ ಇರ್ತೀವಲ್ಲ. ಸೊ ಅದೆಲ್ಲ ಬಿಟ್ಬಿಟ್ಟಿದ್ದೆ, ನೆಮ್ಮದಿಯಲ್ಲಿದ್ದೆ, ಅವಾರ್ಡು ಬಿಟ್ಬಿಟ್ಟೆ, ಎಲ್ಲ ಕಡೆ ಹೋಗೋದು, ಕೆಲಸ ಚೆನ್ನಾಗಿ ಸ್ಟಾರ್ಟ್ ಆಯಿತು. ಒಂದು ಎದುರುಗಡೆ ಮ್ಯಾಗ್ಝಿನ್ ಇತ್ತು, ಮ್ಯಾಗ್ಝಿನ್ ತೆಗೆದೆ, ಸುಮ್ಮನೆ ಫೋಟೋನ ನೋಡೋಣ ಯಾರ್ಯಾರು ಏನೇನು ಹಾಕಿದಾರೆ ಅಂತ. ಹಿಂಗೆ ಹೋಗ್ಬೇಕಾದ್ರೆ ಒಂದು ಪೇಜ್ ಬರುತ್ತೆ, ಈ ಕಡೆ ಫುಲ್ ಹೀರೋಗಳು, ಈ ಕಡೆ ಫುಲ್ ಹೀರೋಯಿನ್ಗಳು, ಮೇಲ್ಗಡೆ ಒಂದಿಷ್ಟು ದೊಡ್ಡ ದೊಡ್ಡ ಕಲಾವಿದರಿದ್ರು, ಎರಡನೇದಿತ್ತು, ಮೂರನೇ ರೋಲ್ ಎಲ್ಲ ಹೊಸೊಬ್ರು ಇದ್ರು. ಹೊಸೊಬ್ರಲ್ಲಿ ನನ್ನ ಫೋಟೋ ಇತ್ತು ಸರ್. ನನಗೆ ಅರ್ಥ ಆಗಿ ಇದ್ಯಾಕೆ ಇಲ್ಲ ಹಾಕಿದ್ದಾರೆ. ಈ ಕಡೆ ನೋಡಿದೆ, ಈ ಕಡೆ ಎಲ್ಲ ಆವಾಗಿನ ಸ್ಟೇಜಲ್ಲಿ ಯಾರು 1 2 3 ಥರ ಇದ್ರು ಹಂಗೆ ಕಾಣಿಸ್ತು. ವಾಪಸ್ ಈ ಕಡೆ ಬಂದು ಇದನ್ನು ಆಲ್ಫಾಬೆಟಿಕಲ್ ಆರ್ಡ್ರಲ್ಲಿ ಹಾಕಿದ್ರೆ ಅದು ಅಲ್ಲ, ಏನು ಅಂತ ಅರ್ಥ ಆಗಿಲ್ಲ ನನಗೆ, ತುಂಬ ತಲೆ ಕೆಡ್ತದು. ಆ ಮ್ಯಾಗ್ಝಿನ್ನ ನಾನು ತುಂಬ ತಲೆಗೆ ಹಿಡ್ಕೊಂಡೆ, ಏನಕ್ಕೆ ಏನಕ್ಕೆ. ಅವಾಗ ಅರ್ಥ ಆಯಿತು ಸರ್, ಫಸ್ಟು ಮೇಲ್ಗಡೆ ಇಲ್ಲಿ ಅಲ್ಲಿ ಹಿರಿಯರು ಅನ್ನೋದು ಇಲ್ಲಿ ಬರಲೇ ಇಲ್ಲ, ಇಲ್ಲಿ ಮಾತ್ರ ಇಲ್ಲಿ ಹಿರಿಯರು ಒಂದಿತ್ತು. ಸೆಕೆಂಡ್ ಲೈನಲ್ಲಿ ಬಾಕ್ಸ್ ಆಫೀಸ್ ಕಲೆಕ್ಷನ್ಸ್ ಮೇಲೆ ಹೋಗಿದ್ರು ಸರ್, ಯಾರು 1 2 3 4. ಅದಾದಮೇಲೆ ಹೊಸ ಹೀರೋಗಳ ಮಧ್ಯದಲ್ಲಿ ನಾವಿದ್ವಿ. ತಲೆಗೆ ಬಂದಿದ್ದು ಒಂದೇ ಸರ್, ನಾವು ಯಾವ ಸಿನಿಮಾ ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಇಲ್ಲಿ. ಆ ಲೈನಿಗೆ ಬರಬೇಕಾದ್ರೆ ಓಪನಿಂಗ್ ಬೇಕು. ನಿಮಗೆ 100 ದಿನ ಸಿನಿಮಾ ಬೇಡ, ಇಷ್ಟು ಕೋಟಿ ಫಸ್ಟ್ ವೀಕಲ್ಲಿ ಬರಬೇಕು, ಆವಾಗಲೇ ಬಾಕ್ಸ್ ಆಫೀಸ್ದು ಏನೇನಂತ ಕರಿತೀರೋ ನಂಗೆ ಗೊತ್ತಿಲ್ಲ. ಬಟ್ ಅವತ್ತೊಂದು ಹಠ ಹಿಡಿದೆ ಸರ್, ಆ ಲೈನ್ ದಾಟ್ ಹೋಗ್ತೀನಿ ನಾನು ಅಂತ. ಅದೇ ಶಾಂತಿ ನಿವಾಸನ ಸ್ವಲ್ಪ ಚೇಂಜ್ ಮಾಡಿ ಮಾಣಿಕ್ಯ ಅಂತ ಹೇಳಿದ್ವಿ. ಫೈಟು, ಸಾಂಗು, ನಿಮ್ಗೆ ಎಲ್ಲರಿಗೂ ರುಚಿಯಾದಂಥದ್ದು ಏನೇನು ಬೇಕು ಎಲ್ಲ ಸೇರಿ ಎರಡು ಮನೆ ಉದ್ಧಾರ ಮಾಡೋದು ಆ ಸ್ಟೈಲಲ್ಲಿ ಹೇಳಿದೆ ಸರ್.
ಜನ.
ಏನು ಕೊಟ್ಟರು ಕೊಟ್ಟರು ಕಲೆಕ್ಷನ್ಸು. ಅವಾಗ ಅರ್ಥ ಆಯ್ತು, ನಾನು ಆ ರೂಟಲ್ಲಿ ಏನೋ ಅನ್ಕೊಂಡು ಹೋಗ್ತಾ ಇದ್ದೆ, ಇದು ಕರೆಕ್ಟು, ನಾವು ಹಿಂಗಿದ್ರೇನೆ ಕರೆಕ್ಟು ಅಂತ.
ಸರಿ, ಕರೆಕ್ಟ್.
ಅವಾಗ ನನಗೆ ನಾನೊಂದು 5 ವರ್ಷ ಕೊಟ್ಕೊಂಡೆ ಸರ್. ಅಂದರೆ ಒಂದು ವರ್ಷ ಒಂದು ಸಿನಿಮಾದಲ್ಲಿ ಏನು ಮಾಡೋಕ್ಕಾಗಲ್ಲ, ಒಂದು 5 ವರ್ಷ ಆರಾಮಾಗಿ ಮಾಡೋಣ. ಬಟ್ ಆ ಕಮರ್ಷಿಯಲ್ ರೂಟಿಗೆ ಥಿಂಕ್ ಮಾಡಿದ್ದು ಒಳ್ಳೇದಕ್ಕೆ ಅನ್ಕೋತೀನಿ, ನನಗೆ ಗೊತ್ತಿಲ್ಲ. ಬಟ್ ಹಂಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇನ್ನೊಂದು ಜರ್ನಿ ಸ್ಟಾರ್ಟ್ ಆಗುತ್ತೆ. ನೀವು ಹೇಳಿದ್ದು ಕರೆಕ್ಟೇ, ಶಾಂತಿ ನಿವಾಸ ಅವತ್ತಿಗೆ ಅದೇ ನನ್ನ ಪ್ರೀತಿಯಿಂದ ಮಾಡಿದ ಸಿನಿಮಾಗಳು.
ಪ್ಲೀಸ್, ನನಗೆ ಯಾಕೆ ಕರೆಕ್ಷನ್ ಕೊಟ್ಟಿಲ್ಲ? ಎಲ್ಲದೂ ಅವತ್ತಿನ ಥರ ನಾನು ಇದಾಗ್ತಾ ಇದೆ. ಆಮೇಲೆ ಅಂದ್ಕೊಂಡೆ, ಸರ್ ನಿಮ್ಮ ಹತ್ರ ನಾನು ರೋದನೆ ಹೇಳ್ಕೊಳ್ಳೋದು ತಪ್ಪು, ಅಲ್ಲಿ ಕುತ್ಕೊಂಡು ಯಾಕೆ ಬರ್ತಾ ಇಲ್ಲ ಅನ್ನೋದು ತಪ್ಪು, ಬರಂಗೆ ಮಾಡೋಣ, ಆ ಸಿನಿಮಾ ಮಾಡೋಣ. ಇವಾಗ ಬೇಸಿಕ್ಲಿ ನಾವು ಸಿನಿಮಾಗಳು ಮಾಡ್ಬೇಕಾದ್ರೆ ದುಡ್ಡು ಬೇಕು. ಕನಸು ಕಾಣೋಕ್ಕೆ ಮನೇಲಿ ಮಾತ್ರ ಕನಸು ಕಾಣೋಕ್ಕೆ ದುಡ್ಡು ಬೇಡ. ಬೆಳಗ್ಗೆ ಆ ಕನಸನ್ನ ನೀವು ಎದ್ದು ಈಡೇರಿಸ್ಬೇಕು ಅಂತ ಹೋದರೆ ತುಂಬ ದುಡ್ಡು ಬೇಕಾಗುತ್ತೆ. ಅದಿಲ್ಲ ಅಂದ್ರೆ ನಂಗೆ ಕತೆ ಹೇಳೋಕ್ಕಾಗಲ್ಲ. ಈಗ ಶಾಂತವಾಗಿ ಪಿಕ್ಚರ್ ಮಾಡ್ತಾ ಇದ್ದೀನಿ ಸರ್, ಶಾಂತಿ ನಿವಾಸ ಮಾಡಿದ್ರೆ
ಸರ್.
ಮನೇಲೂ ತುಂಬ ಶಾಂತಿ ವಾತಾವರಣ ಇದೆ ಸರ್. ನನಗೆ ಜನ್ಮ ಕೊಟ್ಟಿದ್ದು ನನ್ನ ತಾಯಿ, ಆದರೆ ನನ್ನನ್ನು ಹೆತ್ತಿದ್ದೆ ನನ್ನ ಹುಚ್ಚ ಸರ್. ಅದ್ರ ಮುಂದೆ ಯಾವುದು ಬರೋದು ಇಲ್ಲ. ಇದು ಬೆನ್ನರ್ ಆಗಲಿ, ಗ್ಲಾಡಿಯೇಟರ್ ಆಗಲಿ, ನನಗೆ ಟೈಟಾನಿಕ್ ಮಾಡಿದ್ರು ನನಗೆ ಆ ಪಿಕ್ಚರು, ಆ ಸಿನಿಮಾದ ಫಸ್ಟ್ ಮಾರ್ನಿಂಗ್ ಶೋ ಕೊಟ್ಟಿದ್ದ ಖುಷಿ ಲೈಫಲ್ಲಿ ಇನ್ಯಾವುದು ಕೊಡೋಕ್ಕೆ ಸಾಧ್ಯನೂ ಇಲ್ಲ ಸರ್. ಆ ಮೂಮೆಂಟ್ ಮುಂದೆ ಇನ್ನೊಂದು ಬಂತು ಅಂದರೆ ನಾನು ತಪ್ಪಾಗ್ಬಿಡ್ತೀನಿ. That is my favourite and that will be my favourite, that will be my biggest ever.
ಸಾಕಪ್ಪ ಈ ಸವಾಸ, ನಟನೆ ಸಾಕಪ್ಪ ಅನ್ಸಿದ್ದೇವಾದದ್ದು ಇದೆಯಾ?
ನನಗೆ ಯಾಕೆ ಅನ್ಸುತ್ತೆ? ಬರ್ದವ್ರು ನಿಮಗೆ ಅನ್ಸಿಲ್ಲ, ನನಗೆ ಖುಷಿ ಆಗ್ತಾ ಇತ್ತು. ಲೈಫಲ್ಲಂತೂ ಅದೃಷ್ಟ ಇಲ್ಲ, ಬಟ್ ಎಷ್ಟು ಜನ ಒಟ್ಟಿಗೆ ಮದುವೆ ಮಾಡಿಸ್ತಾ ಇದ್ರು, ಎಷ್ಟು ಜನ ಒಟ್ಟಿಗೆ ನನಗೆ ಸಂಪರ್ಕಗಳಿಟ್ರಿ. ನಾನು ಅನ್ಕೊಂತ ಇದ್ದೆ, ಅಯ್ಯೋ ದೇವ್ರೆ ಏನಿದು ಸತ್ಯನ ಆಗ್ಬಾರ್ದ ಹೋಗ್ಲಿ ಅನ್ಬಿಟ್ಟು. ಅಲ್ಲ ಸರ್, ಯಾರೋ ಏನೋ ಮಾತಾಡಿದ್ರು ಅನ್ನೋಕ್ಕೆ ನಮ್ಮ ಲೈಫ್ನ ನಾವು ಬಿಟ್ಕೊಟ್ಬಿಟ್ರೆ how can you give up on your own life just because of somebody? ಏನು ಪ್ರಾಬ್ಲಮ್ ಇಲ್ಲ ಸರ್, ಅವರು ಕರೆಕ್ಟ್, ನಾವು ಕರೆಕ್ಟೇ. ಅಟ್ಲೀಸ್ಟ್ ಒಂದು ಗಾಸಿಪ್ಪಿಗೆ ಯೋಗ್ಯತೆ ಅನ್ಕೊಂಡು ಏನೋ ಮಾಡಿದ್ರಲ್ಲ, ಯಾಕಂದ್ರೆ ಬೇರೆ ಹೆಸರು ಹೇಳಿದ್ರೆ ಅವತ್ತಿಗೆ ಗಾಸಿಪ್ ಓಡ್ತಾ ಇರ್ಲಿಲ್ವ ನಾವು. ಓಕೆ, ಏನೀಗ ಅದರಲ್ಲೆಲ್ಲ ತಲೆ ಕೆಡ್ಸ್ಕೊಂಡು.
ಸರ್, ನಮಗೆ ನಟ ಮತ್ತು ನಿರೂಪಕ ಮತ್ತು ನಿರ್ದೇಶಕ ಮೂರು ಇಷ್ಟ. ಬಟ್ ನಿಮಗೆ ಯಾವ್ದು ಇಷ್ಟ ಸುದೀಪ್ ಸರ್?
ನನಗೆ ನನ್ನ ದೇವ್ರು ಕೊಟ್ಟಿರೋ ಈ ಸ್ಥಾನ ಭಾಳ ಇಷ್ಟ ಸರ್. ಇನ್ನು ಮಿಕ್ಕಿದೆಲ್ಲ ಗೆಸ್ಟ್ ಅಪಿಯರೆನ್ಸ್ಗಳು ಸರ್. ಸ್ಟಾರ್ಡಮು ಗೆಸ್ಟು, ನಿರೂಪಣೆನೂ ಗೆಸ್ಟೇ. ಅದು ಇವತ್ತಲ್ಲ ನಾಳೆ ಇನ್ನೊಬ್ಬರ ಕೈಗೆ ಹೋಗುತ್ತೆ. ಲೈಫ್ನ ಸೀರಿಯಸ್ ಆಗಿ ತಗೋಣ, ಇದೆಲ್ಲ ಸುಮ್ಮನೆ ಟೈಮ್ ಪಾಸ್. ಸಿನಿಮಾನು is a part of my life, it is not my life. ಏನೇ ತಗೊಳ್ಳಿ, it's a part. ಇದಾದ್ಮೇಲೆ ಇನ್ನೊಂದು ವೃತ್ತಿ ಸಿಗುತ್ತೆ, ಅದರಲ್ಲಿ ಅದ್ರ ಮೇಲೆ ಆಸಕ್ತಿ ಯಾಕಣ್ಣ ಇನ್ನೊಂದೇನೋ ಮಾಡೋಣ. I am not cut for politics.
ನಿಮ್ಗೆ ಆಗಲ್ಲ sir.
I don't think ನನಗೆ ಪಾಲಿಟಿಷಿಯನ್ಸ್ ಬಗ್ಗೆ ಆಗಲಿ ಇನ್ನೊಂದ್ರ ಬಗ್ಗೆ ನನಗೆ ಡಿಸ್ರೆಸ್ಪೆಕ್ಟ್ ಏನಿಲ್ಲ sir. They are doing what they think they should be doing.
but ಸುಮಾರು ಸಲ ಪ್ರಯತ್ನ ಮಾಡಿದ್ರಲ್ಲ ಸರ್ ನೀವು ಕರೆಕ್ಟ್ ಹೆಲಿಕಾಪ್ಟರ್.
ಓ, ನೀವೇ ನನ್ನನ್ನು ಕೆದ್ಕಕ್ಕೆ ಎಷ್ಟು ಪ್ರಯತ್ನ ಪಟ್ಟಿದ್ರಿ.
ಮನೆ ನೂಕು ಲೇಟ್ ಆಗಿದೆ.
ಅಟ್ಲೀಸ್ಟ್ ಅವ್ರು ದುಡ್ಡು ಕೊಡ್ತಾರೆ, ನೀವು ಅದು ಕೊಟ್ಟಿಲ್ಲ.
ಓಕೆ ಸರ್, ಹಾಗಂತಲ್ಲ, ನಾನು ಇರೋದು ಹೇಳ್ತಾ ಇದ್ದೀನಿ. ನನಗೆ ಸದ್ಯಕ್ಕೆ ಅಂತೂ ನಾನು not so keen sir, not even interested. ನನಗೆ I am charity trouble ನಡೆಸಿ ಒಂದು ಸುಟ್ಸಿ ನನ್ನ ಒಂದು ಅನಿಸಿಕೆ sir, to do good you don't need power. ಎಲ್ಲ ಲೋಕೋದ್ಧಾರಕ್ಕೆ ನಾನು ಮಾಡೋಕ್ಕಾಗಲ್ಲ ಸರ್, ನನ್ನ ಕೈಲಾಗಿದ್ದು ಮಾಡ್ತಾ ಇದ್ದೀನಿ. ಹಾಗಂತ ಲೋಕೋದ್ಧಾರ ಯಾರು ಮಾಡ್ತಾ ಇದ್ದಾರೆ? ಎನಿ which ways power ಇಟ್ಕೊಂಡು ಕೂಡ, ಕರೆಕ್ಟಾ?
ಮತ್ತೆಲ್ಲ ಪಾರ್ಟಿಗಳು ಅನ್ಕೊಂತಾರೆ ಸುದೀಪ್ ನಮ್ಮ ಹುಡುಗ ನಮ್ಮ ಪಕ್ಷಕ್ಕೆ ಬರ್ತಾರೆ ಅಂತ.
ಯಾವ ಪಾರ್ಟಿ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು? ಈ ಪಾರ್ಟಿನ?
All party.
ಮೊನ್ನೆ ನಾವೆಲ್ಲ ಸೇರಿ ಪಾರ್ಟಿ ಕಟ್ಟಿದ್ವು, ಕಟ್ಟಿಲ್ವ? ಎಷ್ಟು ಮಜಾ ಆಯ್ತು.
ಹೇಳಿದ್ರೆ ಸರ್, ಆಗ್ಲೇ ಪಾಯಸ ಕುಡ್ದಂಗೆ ಕುಡಿದ್ವಿ ಅಂತ.
ಏನು ಸೊ ಯಾವ ರೇಂಜಲ್ಲಿ ಗೆದ್ವಿ ಕೇಳಿ ಎಲ್ರು.
ಅಹೋರಾತ್ರಿ.
ಎಲ್ಲರೂ ಅವ್ರವ್ರ ಪೋರ್ಟ್ಫೋಲಿಯೋ ಏನೇನ್ ಬೇಕೋ ತಗೊಂಡು ಆ ಪಾರ್ಟಿ ಓಕೆ ನಮ್ಗೆ. ಇನ್ ಮಿಕ್ಕಿದ ಪಾರ್ಟಿಗಳು ಯಾಕೆ ಸರ್, ಯಾವ ಪಾರ್ಟಿಗೆ ಸೇರವು ಬೇಕಾಗಿಲ್ಲ. ಜನ ಆ ರೇಂಜಿಗೆ ಕರ್ಕೊಂಡೋಗಿ ನಮ್ಮನ್ನು ಪ್ರೀತಿಸ್ತಾರಂದ್ರೆ ಯಾಕೆ sir?
Naveen Sir ಕಾರ್ಯಕ್ರಮದ ವಂದನಾರ್ಪಣೆ ಮಾಡಬೇಕು ಅಂತ.
Thank you sir.
ಯಾಕೆ ಸರ್ ಈ formality? Sir thank you for calling me sir. ನಾನೇ ಎಂಡ್ ಮಾಡ್ತೀನಿ.
ತಾವು ನಮ್ಮ ಕಚೇರಿ, Udayavani ಕಚೇರಿಗೆ ಬಂದು ತುಂಬ ನಮಗೆ ಖುಷಿಪಡಿಸಿದ್ದೀರಿ ಮತ್ತು ನಮ್ಮ ಹೆಮ್ಮೆ ಕೂಡ ಅನಿಸ್ತಾ ಇದೆ. ತಮಗೆ ನಮ್ಮ ಹೃದಯಪೂರ್ವಕವಾಗಿ ಧನ್ಯವಾದಗಳು.
Thank you sir. ತುಂಬ.
ಇಡೀ ಜಗವನ್ನೇ ಅಂಗೈಲಿ ನೋಡಿ ನೋಡಿ, ಜನಮನದ ಈ ಜೀವನಾಡಿ ನಾಡಿ. Udayavani, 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 Udayavani.